ಶಿಕ್ಷಕ ಸೋಗಿನ ಕಾಮ ಪಿಶಾಚಿ. ಅಫಜಲಪುರ ಸರ್ಕಾರಿ ಪಿಯು ಕಾಲೇಜ್ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ಶಿಕ್ಷಕನಿಂದ ಲೈಂಗಿಕ ಕಿರುಕುಳ. ಶಿಕ್ಷಕ ಹೇಳೋದು ವಿದ್ಯಾರ್ಥಿಗಳಿಗೆ my heart, my John, my sweet. ಸೂಕ್ತ ಮಾಹಿತಿಗಾಗಿ ಅನಸೂಯ ಸುಲೇಕರ್ ಕಾಲೇಜು ವಿದ್ಯಾರ್ಥಿನಿಯರಿಗೆ ಭೇಟಿ. ಭೀಮ್ ಆರ್ಮಿ ಸಂಘಟನೆಯಿಂದ ಕಾಮಿ ಶಿಕ್ಷಕನ ಮೇಲೆ ಕಾನೂನು ಕ್ರಮಕ್ಕೆ ಆಗ್ರಹ. ಎಸ್ ವೀಕ್ಷಕರೇ, ನಾಡಿಗೆ ಸಾಧಕ ವಿದ್ಯಾರ್ಥಿಗಳನ್ನು ನೀಡಿದ ಖ್ಯಾತಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಫಜಲ್ಪುರ್ ಇದು. ಈ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ಅದೆಷ್ಟೋ ವಿದ್ಯಾರ್ಥಿಗಳು ಇವತ್ತು ನಾಡಿನ ಮತ್ತು ದೇಶದಾದ್ಯಂತ ವಿವಿಧ ವೃತ್ತಿ ರಂಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಾ ತಮ್ಮ ಬದುಕು ರೂಪಿಸಿಕೊಂಡಿದ್ದಾರೆ. ದುರಂತ ಎಂದರೆ ಇಂಥ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಬೋಧಕನಾದ ರಾಜ್ಕುಮಾರ್ ಕುಂಬಾರ್ ಉಪನ್ಯಾಸಕನು ವಿದ್ಯಾರ್ಥಿನಿಯರಿಗೆ ನೀಡಿದ ಮಾನಸಿಕ ಮತ್ತು ದೈಹಿಕ ಕಿರುಕುಳ ಪ್ರಕರಣದಿಂದ ಹತ್ತು ಹಲವು ಕೌತುಕ ಪ್ರಶ್ನೆಗಳಿಗೆ ಕಾರಣವಾಗುತ್ತಿದೆ. ಈ ಶಿಕ್ಷಕನ ದುರ್ನಡತೆಯ ಕುರಿತು ವಿದ್ಯಾರ್ಥಿನಿಯರು ಪ್ರಾಚಾರ್ಯರಿಗೆ ಲಿಖಿತ ರೂಪದಲ್ಲಿ ನೀಡಿದ ಪ್ರಕರಣದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ವಿಚಾರಣೆ ಮಾಡುತ್ತಿದ್ದಾರೆ.
ನಿನ್ನೆ ನನ್ನ ಗಮನಕ್ಕೆ ಬಂದಿದೆ. ಒಂದನೇ ತಾರೀಕಿಗೆ ನಾನು ಇರ್ಲಿಲ್ಲ ರೀ. ಒಂದು ನಮ್ಮ ಕಾಲೇಜಿನಲ್ಲಿ ಒಬ್ರು ಮದುವೆ ಇತ್ತು, ಹೋಗಿದ್ದೆ. ನಿನ್ನೆ ಗಮನಕ್ಕೆ ಬಂತು ನನಗ. ಅವತ್ತೇ ಫೋನ್ ಹಚ್ಚಿದ್ರು, ಅಲ್ಲಿದ್ದಾಗ ಹಿಂಗೈತ್ರಿ ಸಾಲ ಕಾಲೇಜಿನ ಇಂಥದ್ದು ಹೆಣ್ಣು ಹುಡುಗರು ಸಮಸ್ಯೆ ಮಾ ಸಮಸ್ಯೆ ಆಗಿದೆ ಅಂತ ಹೇಳಿ. ನಮ್ಮ ಹಿರಿಯ ಉಪನ್ಯಾಸಕರಾದಂಥ ಚಿದಾನಂದ ಸರ್ ಕೈಗಂತವ್ರು ಹಚ್ಚಿದ್ರು. ಆಯ್ತು ಅಂತ ತಿಳ್ಕೊಂಡು ಮರುದಿನ ಬಂದು ಅವ್ರ ಜೊತೆ ಮಾತಾಡಿದೆ ನಾನು, ಏನ್ ನಡೆದಿದೆ ಅಂತ ವಿಚಾರ ಮಾಡಿದಾಗ ಅವ್ರು ಹೇಳಿದ್ರು, ನಮ್ಮಲ್ಲಿ ಎಕನಾಮಿಕ್ಸ್ ಅರ್ಥಶಾಸ್ತ್ರ ಹೇಳ್ತಕ್ಕಂಥ ಉಪನ್ಯಾಸಕರು ರಾಜಕುಮಾರ್ ಕುಂಬಾರ್ ಅನ್ನೋರು ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಅವು ಇವತ್ತು ಹೊರ ಹಾಕಿದ್ದಾರೆ ಅಂತ ಹೇಳಿದ್ರು ಅವರು. ಆಯ್ತು ಅಂತ ತಿಳ್ಕೊಂಡು ಆ ವಿದ್ಯಾರ್ಥಿನಿಯರ ಹತ್ರ ಹೋಗಿ ಅವರು ನಾವು ಹಿರಿಯ ಉಪನ್ಯಾಸಕರು ನಾವು ಕೂಡ ವಿಚಾರ ಮಾಡಿದೆವು. ಎಲ್ಲಾ ವಿದ್ಯಾರ್ಥಿಗಳು ಮಾಹಿತಿ ಕೊಟ್ರು, ಹಿಂಗದ ಸರ್ ನಮ್ಗೆ ಆಗ್ತದ. ತಕ್ಷಣವೇ ನಾವು ಏನ್ ಮಾಡಿದೆವು ಅಂತಂದ್ರೆ, ಎಲ್ಲ ಒಂದು ನಮ್ಮ ಒಂದು ಕಾಲೇಜಿನ ವಿಷಯ ಇರುವುದರಿಂದ ಎಲ್ಲ ಸಿಬ್ಬಂದಿ ಕೂಡಿ ಚರ್ಚಿಸಿದೆವು, ಇದು ಇಂಥದ್ದು ಪ್ರಕರಣ ಆಗಿದೆ ಅಂತ ಎಲ್ಲರ ಟಾಪಿಕ್ ಚರ್ಚಿಸಿ ಆ ಸ್ವಲ್ಪ ಅವು ವಿದ್ಯಾರ್ಥಿಗಳನ್ನು ಒಂದು ಲೆಟರ್ ತಗೊಂಡು ಅವ್ರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿವ್ರಿ. ಇಲಾಖೆಗೆ ಮಾಹಿತಿ ನೀಡ್ತೀವಿ, ಇಲಾಖೆ ಏನು ಸೂಕ್ತ ಕ್ರಮ ತಗೋತೋ ಅದನ್ನು ನಾವು ಜಾರಿ ಮಾಡ್ತೀವಿ.
ಸರ್, ಅವ್ರದ್ದು ಈ ವರ್ತನೆ ಹಿಂದೆಂದೂ ಕಂಡು ಬಂದಿಲ್ಲ.
ನಮ್ಮ ಬಂದು ಇಲ್ಲಿ ಯಾರಿಗೂ ಕಂಡು ಬಂದಿಲ್ರಿ. ಒಂದು ಒಂದ್ ವರ್ಷ ಐತ್ರಿ ಅವ್ರು ಬಂದು, ಯಾರು ನಮ್ಮ ಹೊಟ್ಟೆ ಯಾರು ಇಲ್ಲಿ ನಮ್ಮಲ್ಲಿ ಎಲ್ಲ ಮಹಿಳಾ ಸ್ಟಾಫ್ ಅರ್ಧ ಹದಿನೇಳು ಜನ ನಮ್ಮಲ್ಲಿ ಟೋಟಲ್ ಸ್ಟಾಫ್ ಅದ, ಅರ್ಧಕ್ಕಿಂತ ಹೆಚ್ಚು ಮಹಿಳೆಯರೇ ಅದಾರ.
ಇದೇ ಮೊದಲು.
ಆ ಹುಡುಗರು ಯಾರ ಹತ್ರನೂ ವ್ಯಕ್ತಪಡಿಸಿಲ್ಲ. ಫಸ್ಟ್ ಟೈಮ್ ಇದು.
ಅತಿಥಿ ಶಿಕ್ಷಕರ ಹೇಗೆ ಅವರು?
ಖಾಯಂ ಶಿಕ್ಷಕರು.
ಕಾಯಂ.
ಹ್ಮ್.
ಈಗೇನ್ ಮಾಡ್ತಾರೆ ಅದ್ರ ಬಗ್ಗೆ ಏನೇ ಎಫ್ ಆರ್ ಮಾಡ್ತಾರೆ?
ಇಲ್ರಿ, ನಾವು ಇಲಾಖೆಗೆ ನಮ್ಮ ಇಲಾಖೆಗೆ ಮಾಹಿತಿ ಸಲ್ಲಿಸಿದ್ವಿ. ಅರ್ಜಿ ಅವ್ರದ್ದೇನಾದ್ರು ಅವ್ರು ನೋಟಿಸ್ ಕೊಟ್ಟಿವಿ, ಅವ್ರ ಅನ್ಸರ ಮತ್ತು ವಿದ್ಯಾರ್ಥಿಗಳ ಮಾಹಿತಿ ಮ- ಇವೆಲ್ಲ ತಗೊಂಡು ನಮ್ಮ ಒಂದು ಇಲಾಖೆಗೆ ನಾವು ಸಲ್ಲಿಸ್ತೀವಿ ಸರ್.
ಆರೋಪಿ ಸ್ಥಾನದಲ್ಲಿರೋ ರಾಜ್ಕುಮಾರ್ ಕುಂಬಾರ್ ಮೇಲೆ ಅಫಜಲ್ಪುರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಬಲ್ಲ ಮೂಲಗಳ ಪ್ರಕಾರ ಆರೋಪಿಯನ್ನು ಬಂಧಿಸಿ ಕಾನೂನು ಕ್ರಮಕ್ಕೆ ಕೈಗೊಂಡಿದ್ದಾರೆ ಎಂಬ ಮಾಹಿತಿಗಳಿವೆ. ಅರ್ಥಶಾಸ್ತ್ರದ ಬೋಧಕನಾದ ರಾಜ್ಕುಮಾರ್ ಕುಂಬಾರ್ ಹಿನ್ನೆಲೆ ಕೆದಕುತ್ತಾ ಹೋದಂತೆ ವಿದ್ಯಾರ್ಥಿನಿಯರಿಗೆ my heart, my sweet, my John ಎಂಬಂತೆ ಮುಂತಾದ ಹೆಸರುಗಳಿಂದ ಕರೆಯುತ್ತಿದ್ದಾನೆಂಬ ಹೊಸ ಹೊಸ ವಿಚಾರಗಳನ್ನು ಬೆಳಕಿಗೆ ಬರುತ್ತಿದ್ದೆಯಾದರೂ ಅವುಗಳನ್ನೆಲ್ಲ ತನಿಖೆಯಿಂದಲೇ ತಿಳಿದು ಬರಬೇಕಾಗಿದೆ. ಹೊಸ ವರ್ಷದಂದು ಸ್ಪೆಷಲ್ ಗಿಫ್ಟ್ ಕೊಡುವುದೆಂದು ವಿದ್ಯಾರ್ಥಿನಿಯರಿಗೆ ಬೆಳಗಿನ ಜಾವ ಕಾಲೇಜಿಗೆ ಕರೆಸಿಕೊಂಡ ಮೇಲೆ ಈ ರಾಜ್ಕುಮಾರ್ ಕುಂಬಾರ್ ನಿಜ ರೂಪ ಗೊತ್ತಾಗಿದ್ದು, ಈ ಪ್ರಕರಣದ ಕುರಿತು ದಲಿತ್ ಆರ್ಮಿ ಸಂಘಟನೆಯ ರಾಜ್ಯ ಅಧ್ಯಕ್ಷ ಎಸ್ ಎಸ್ ತೌಡೆ ಮತ್ತು ತಾಲೂಕು ಅಧ್ಯಕ್ಷ ಪ್ರಭು ಆರೋಪಿಯ ಈ ಕೃತ್ಯ ಕುರಿತು ಉಗ್ರವಾಗಿ ಖಂಡಿಸಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಅನಸೂಯಾ ಸುಲೇಕರ್ ಮತ್ತು ಶ್ರೀಮಂತ್ ಬಿರಾದಾರ್ ಕೂಡ ಈ ಪ್ರಕರಣದ ಕುರಿತು ಆತಂಕ ವ್ಯಕ್ತಪಡಿಸಿದ್ದಾರೆ.
ಒಂದು ಒಂದು ಎರಡ್ ಸಾವಿರ ಇಪ್ಪತ್ತಾರರಂದು ಸರ್ಕಾರಿಯ ಪಿ ಯು ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಲೆಕ್ಚರರ್ ಆದಂತ ರಾಜ್ಕುಮಾರ್ ಕುಂಬಾರ್ ಅವರು ಕಾಲೇಜಿನ ಮಕ್ಕಳು ಏನು ಶಾಲೆಯಲ್ಲಿ ಹೆಣ್ಣು ಮಕ್ಕಳು ಓದ್ತಾರೆ, ಅವರನ್ನು ನಾವು ಪರಿಶೀಲನೆ ಮಾಡಿದಾಗ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ನಮ್ಮ ಗಮನಕ್ಕೆ ಬಂದಾಗ ಈ ಲೆಕ್ಚರರು ಹೆಣ್ಣು ಮಕ್ಕಳಿಗೆ ಕಿರುಕುಳವನ್ನು ಕೊಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇರೋದನ್ನು ನಮ್ಮ ಗಮನಕ್ಕೆ ಬಂದಾಗೆ ನಾವು ಕಾಲೇಜಿಗೆ ಬಂದು ಪರಿಶೀಲನೆ ಮಾಡಿದಾಗ ಎಲ್ಲಾ ಶಾಲೆಯ ಕಾಲೇಜಿನ ಮಕ್ಕಳು ಹೆಣ್ಣು ಮಕ್ಕಳನ್ನ ಪಿ ಯು ಕಾಲೇಜಿನ ಮಕ್ಕಳಿಗೆ ನಾವು ಕೇಳಿದಾಗ ಅವರು ಒಂದೇ ಒಂದು ಉತ್ತರ, ಈ ಒಬ್ಬ ಮೇಷ್ಟ್ರ ನಾಲಾಯಕ್ ಮೇಷ್ಟ್ರ ಇದ್ದಾನೆ, ಇವನು ಈ ಶಾಲೆಯಿಂದ ಅಮಾನತ್ ಮಾಡ್ಬೇಕು, ಇವನು ನಿಜವಾದ ಮೇಷ್ಟ್ರೇ ಅಲ್ಲ, ಇವನು ಯಾರಿಗೂ ಪಾಠನೇ ತಗೊಂಗಿಲ್ಲ, ಬರೀ ಹುಡುಗಿಯರನ್ನ ಕೈ ಆಡಿಸುವಂತ ಕೆಲಸಗಳನ್ನು ಮಾಡ್ತಾರೆ. ದೈಹಿಕ ಹುಡುಗಿಯರಿಗೆ ಆಲ್ರೆಡಿ ಮಕ್ಕಳು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪ್ರಿನ್ಸಿಪಾಲ್ಗೆ ಅವ್ರು ಕೊಟ್ಟಿದ್ದಾರೆ.
ಕೊಟ್ರೆ ಸರ್.
ಇವ್ರು ನಮ್ಮ ಮೇಲೆ ಈ ತರ ಎಲ್ಲ ಇದನ್ನು ಮಾಡ್ತಾನೆ, ದೌರ್ಜನ್ಯಗಳನ್ನ ಮಾಡ್ತಾನೆ, ಕಿರುಕುಳ ಕೊಡೋಂತ ಕೆಲಸಗಳನ್ನ ಮಾಡ್ತಾನೆ, ದಯಮಾಡಿ ಇವನ್ ಮೇಲೆ ಕ್ರಮ ತಗೊಳ್ಳಿ ಅಂತ ಪ್ರಿನ್ಸಿಪಾಲ್ಗೆ ಲೆಟರ್ ಕೊಟ್ಟಿದ್ದಾರೆ. ಈಗಾಗಲೇ ಪ್ರಿನ್ಸಿಪಾಲ್ ಕೂಡ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ನಮಗ್ ತಿಳಿದು ಬಂದಂತೆ ನೋಟಿಸ್ ಕೊಟ್ಟಿದ್ದಾರೆ, ಮತ್ತೆ ಕಮಿಷನರಿಗೂ ಕೂಡ ಲೆಟರ್ ಬರೆದಿದ್ದಾರೆ ಅವನ ಬಗ್ಗೆದಾಗೆ. ಈಗ ಅವನು ಈ ಕಾಲೇಜಿನಿಂದ ಕಾಣೆಯಾಗಿದ್ದಾನೆ. ದಯಮಾಡಿ ನಾವು ಕೂಡ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಅವನ ಮೇಲೆ ಎಲ್ಲಾ ಪರಿಶೀಲನೆ ಮಾಡಿ ನಮ್ದು ಆದಂತ ಒಂದು ದೂರನ್ನು ನಾವು ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದೀವಿ. ಇದನ್ನು ತಿಳ್ಕೊಂಡು ಅವರು ಇದಕ್ಕೆ ಕೂಡಲೇ ಎಫ್ ಆರ್ ಆಗ್ಬೇಕು, ಎಫ್ ಆರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಫ್ ಆರ್ ಆದ ತಕ್ಷಣ ಅವನನ್ನ ಜೈಲಿಗೆ ಕಳಿಸ್ಬೇಕು, ನೌಕರಿಯಿಂದ ಅಮಾನತ್ ಆಗ್ಬೇಕಂತ ನಮ್ಮ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಆ ಒತ್ತಾಯ ಇದೆ. ಇದು ಇಂಥ ಒಂದು ಮೇಷ್ಟ್ರು ಇಂಥ ಒಂದು ಕಾಲೇಜ್ಗಳಲ್ಲಿ ಎಲ್ಲಿ ಕೆಲಸ ಮಾಡಕ್ ಅರ್ಹತರಲ್ಲ ಇವರು. ಮಕ್ಕಳ ಜೀವನ ಜೊತೆ ಆಟ ಆಡ ಮಕ್ ಈ ಮೇಷ್ಟ್ರುಗಳನ್ನ ಫಾಸಿ ಶಿಕ್ಷೆ ಕೊಡ್ಬೇಕು ಅಂತ ನಾವು ಹೇಳ್ತಾ, ಇವತ್ತಿನ ದಿವಸ P U college Afzalpur P U ಕಾಲೇಜಿಗೆ ನಾನು ಬಂದು ಆ, ಪರಿಶೀಲನೆ ಮಾಡಿ ಈ ಮಕ್ಕಳಿಗೆ ನ್ಯಾಯ ಸಿಗ್ಬೇಕಾಗಿ ನಾನು ವಿನಂತಿಸ್ಕೋತಾ ಇದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟಿಗೂ ನಾನು ಹೇಳ್ತಾ ಇದ್ದೀನಿ, ಎಫ್ ಆರ್ ಆಗ್ಬಿಟ್ಟು ಇವನನ್ನ ಜೈಲಿಗೆ ಕಳಿಸುವವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳ್ತೇನೆ. ನಾನು ಎಸ್ ಎಸ್ ತಾವಡೆ, ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ.
ಅವ್ರ ಹೆಸರು ರಾಜ್ಕುಮಾರ್ ಕುಂಬಾರ್ ತೋಡ್ಗಾಂವ್ ಅಂತ ಹೇಳಿ. ಅವರಿಗೆ ಕೂಡಲೇ ಅಮಾನತ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಗೌರ್ಮೆಂಟ್ ಕಾಲೇಜಿಗೆ ಬರೋ ವಿದ್ಯಾರ್ಥಿನಿಗಳೆಲ್ಲರೂ ಬಡವರ ಮಕ್ಕಳಾಗಿರ್ತಾರೆ. ಆ ಮಕ್ಕಳು ಓದಲು ಬರೆಯಲು ಬಂದ ಮಕ್ಕಳ ಮೇಲೆ ಈ ತರ ಅವ್ರಿಗೆ ಸುಳ್ಳು ಹೇಳಿ ಇಂತ ಶಿಕ್ಷಕರು ಕಿರುಕುಳ ನೀಡ್ತಾರೆ ಅಂದ್ರೆ ಇದು ಬಹಳ ದೊಡ್ಡ ದುರ್ಘಟನೆ ಅಂತ ಅನ್ಸುತ್ತೆ. ಹಾಗಾಗಿ ಇವತ್ತಿನ ದಿನ ಆ ಶಿಕ್ಷಕನಿಗೆ ಒಳ್ಳೆ ಕಾನೂನಿನ ಕಠಿಣ ಕ್ರಮವನ್ನು ಕೈಗೊಳ್ಬೇಕಾಗಿ ನಾನು ಕೇಳ್ತಾ ಇದ್ದೀನಿ.
ಇವಾಗ ನೀವು ಆ ಹುಡುಗಿಗೆ ವಿಚಾರ ಮಾಡಿದ್ರಲ್ಲ, ಆ ಹುಡುಗಿ ಏನಂತ ಹೇಳಿದ್ರು?
ಹುಡುಗಿ ಹೇಳಿದ್ರವ್ರು ಎಲ್ಲಾ ಹುಡುಗಿ ಅಂತ ಹೇಳಿ ಒಬ್ಳೇ ಅಂತಲ್ಲ, ಟೋಟಲ್ ಇಲ್ಲಿ ಕಾಲೇಜ್ನಲ್ಲಿ ಎಷ್ಟು ಜನ ಪಿ ಯು ಫಸ್ಟ್ ಇಯರ್ ಅಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿನಿಗಳು ಅವರು ಆ ಶಿಕ್ಷಕರ ಬಗ್ಗೆ ಅಸಭ್ಯ ವರ್ತನೆ ಮಾಡ್ತಾರೆ ಎಲ್ಲಾ ಸ್ಟೂಡೆಂಟ್ಸಿಗೂ. ಅವರಿಗೆ ಹೆಸರುಗಳು ವಿದ್ಯಾರ್ಥಿನಿ ಅಂದ್ರೆ ಹೆಸರು ಯಾ ಒಬ್ಬ ಶಿಕ್ಷಕನಾಗಿ ಹ್ಯಾಗ್ ಕರಿಬೇಕು, ಹ್ಯಾಗ್ ಮಾತಾಡ್ಬೇಕು ಅನ್ನೋದು ಕೂಡ ಅವನಿಗೆ ಮ್ಯಾನಸ್ ಇಲ್ಲ. ಅವ್ರಿಗೆ ಒಂದೊಂದು ಸ್ವೀಟು ಹಾಟು ಈ ತರ ಹೆಸರಿಟ್ಟು ಕರೀತಾನಂತೆ. ಇದೆಲ್ಲ ನಮಗ್ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಮೇಡಮ್. ಈ ಶಾಲೆಯಲ್ಲಿ ನಾವ್ ಬರ್ಬೇಕಾದ್ರೆ ಅವ್ನ್ ಮುಖ ನೋಡಕ್ ಆಗ್ತಾ ಇಲ್ಲ. ಅವ್ನಿಗೆ ಕೂಡ್ಲೇನೆ ಸಸ್ಪೆಂಡ್ ಮಾಡ್ಸಿ ಅವಾಗ ನಾವ್ ಕಾಲೇಜಿಗೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇವತ್ತು ಮಾನಸಿಕ ಮತ್ತು ದೈಹಿಕ ಅತ್ಯಾಚಾರ ಎಸಗಲು ಪ್ರಯತ್ನ ಪಟ್ಟಂತ ಒಬ್ಬ ಶಿಕ್ಷಕನ ಮೇಲೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಬೇಕನ್ನಂಥದನ್ನ ನಾನು ಈ ಮೂಲಕ ಹೇಳ ಬಯಸ್ತೀವಿ. ಇಂಥ ಘಟನೆಗಳು ನಡೆಯಬೇಕಾ ನಡೆಯಲಾರ್ದಂಗೆ ತಡೆ ಹಿಡಿಬೇಕಾದರೆ ಇಲ್ಲಿ ಮಹಿಳೆಯರ ಮೇಲೆ, ಯುವತಿಯರ ಮೇಲೆ ನಡೆಯುವಂತ ದೌರ್ಜನ್ಯ ತಡೆ ಸಮಿತಿ ಅಂತ ಕಾನೂನುಗಳನ್ನು ತರಬೇಕು. ಸುರಕ್ಷತೆ ಪ್ರತಿಯೊಂದು ಕಾಲೇಜಿನಲ್ಲಿ ಸುರಕ್ಷತೆ ಇರಬೇಕು. ಮತ್ತು ನಾವೆಲ್ಲ ನೋಡ್ತೀವಿ, ಇದಕ್ಕೊಂದು ಬೋರ್ಡ್ ಇದೆ ಅವರಿಗೆ, ಶಾಲಾ ಸುಧಾರಣಾ ಸಮಿತಿ ಅಂತೇಳಿ. ಶಾಲಾ ಸುಧಾರಣಾ ಸಮಿತಿ ಅನ್ನೋಂಥದ್ದು ಎಲ್ಲಿನೂ ಆಗಲ್ಲ. ಅದು ಆಕ್ಚುಲಿ ಅದ್ರ ಮೇಲು ಉಸ್ತುವಾರಿ ಮಾಡ್ಬೇಕಾಗಿದ್ದು ಶಾಲಾ ಸುಧಾರಣಾ ಸಮಿತಿಯವರು. ನಾವಿಲ್ಲಿ ಕೇಳಿದೀವಿ ಆ ಪ್ರಿನ್ಸಿಪಾಲ್ರಿಗೆ, ನಿಮಗಿದು ಗೊತ್ತದ? ನನ್ಗೆ ಗೊತ್ತಿಲ್ಲ ಅನ್ನಂತ ಮಾತನ್ನ ಅವರು ಮಾತಾಡ್ತಾರೆ. ಇದು ಏನ್ ನಡೀತಾ ಇದೆ ಅನ್ನೋಂಥದ್ದನ್ನು ಇವತ್ತು ನೋಡೋದು. ಇವತ್ತು ಭಯದ ವಾತಾವರಣದಲ್ಲಿ ನಮ್ಮ ಯುವತಿಯರು ಮತ್ತು ಕಾಲೇಜಿನ ವಿದ್ಯಾರ್ಥಿನಿಯರು ಇವತ್ತು ಬರೋಂಥದ್ದು ಏನದ, ಇದು ತಡಿ ಹಿಡಿಬೇಕಾದ್ರೆ ಒಂದು ಕಾನೂನು ಕ್ರಮ ಆಗ್ಬೇಕು. ಮತ್ ಯಾರಂತ ತಪ್ಪಿಸ್ತಾರೆ ಅವ್ರಿಗೆ ಉಗ್ರವಾದಂತ ಶಿಕ್ಷೆ ಗುರಿ ಮಾಡ್ಬೇಕನ್ನಂಥದ್ದು. ಹಂಗಾಗಿ ಅದು ಗುರಿ ಮಾಡೋದ್ರ ಮೂಲಕ ಇಂಥದನ್ನ ತಡೆ ಹಿಡಿಲಿಕ್ಕೆ ಮುಂದಾಗಬೇಕು ಅಂತೇಳಿ ಸರ್ಕಾರಕ್ಕ ಒತ್ತಾಯ ಮಾಡ್ತೀವಿ ಅನ್ನಂತಂದ ಶ್ರೀಮಂತ್ ಬಿರಾದರ್.
ದುರಂತವೆಂದರೆ ತಾಲೂಕಿನಲ್ಲಿ ಹತ್ತು ಹಲವು ಸಂಘಟನೆಗಳಿದ್ದರೂ ಇವತ್ತು ಜಿಲ್ಲೆಯಿಂದ ಬಂದು ಇಂಥ ಕೃತ್ಯದ ಬಗ್ಗೆ ಪಟ್ಟು ಹಿಡಿಯುತ್ತಿರುವುದು ನೋಡಿದ್ದರೆ ಇನ್ನು ತಾಲೂಕಿನಲ್ಲಿರೋ ನೆಲ, ಜಲ, ನೀರು, ಮಹಿಳಾ ಪರ, ದಲಿತ ಪರ, ನ್ಯಾಯ ಪರ ಅನ್ನೋ ಸಂಘಟನೆಯ ಮುಖಂಡರು ಈ ಪ್ರಕರಣದ ಕುರಿತು ಒಂದೇ ಒಂದು ಧ್ವನಿ ಎತ್ತದೇ ಇರೋದು ಹತ್ತು ಹಲವು ಅನುಮಾನಕ್ಕೆ ಕಾರಣವಾಗುತ್ತಿವೆ. ಅದೇನೇ ಇರ್ಲಿ ವೀಕ್ಷಕರೇ, ಇಂಥ ಕಾಮುಕರನ್ನು ಸರ್ಕಾರ ಜೈಲಿಗಟ್ಟಿ ಲೈಂಗಿಕ ಕಿರುಕುಳಕ್ಕೆ ಒಳಗಾದ ವಿದ್ಯಾರ್ಥಿನಿಯರಿಗೆ ನ್ಯಾಯ ಒದಗಿಸಲಿ, ಇಂಥ ಕಾಮಿಗಳಿಗೆ ಕಠಿಣ ಕ್ರಮ ಜರುಗಲಿ ಅನ್ನೋದೇ ಉದಂತ ನ್ಯೂಸ್ನ ಆಗ್ರಹ ಕೂಡ ಹೌದು.